ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹವಾಯಿ ಹವಳ ಜಮನ್ದಾಸ್ ವತುಮುಲ್ ಎಂಬ ಅಸಾಧಾರಣ ಉದ್ಯಮಿಯ ಬದುಕಿನ ಯಶೋಗಾಥೆಯನ್ನು ನೋಡೋಣ ಬನ್ನಿ. ಜಮನ್ದಾಸ್ ಬದುಕಿನ ಕತೆ ಪ್ರತಿಭಾನ್ವಿತ ನಿರ್ದೇಶಕರೊಬ್ಬರ ಕೈಗೆ ಸಿಕ್ಕರೆ ರೋಚಕವಾದ ಸಿನಿಮಾವನ್ನೇ ಮಾಡಿಯಾರು. ಎಲ್ಲಿಯ ಸಿಂಧ್ ಪ್ರಾಂತ್ಯದ ಹೈದರಾಬಾದ್, ಎಲ್ಲಿಯ ಮುಂಬೈ, ಎಲ್ಲಿಯ ಮನಿಲಾ ಮತ್ತು ಎಲ್ಲಿಯ ಹವಾಯಿ ದ್ವೀಪದ ಹೊನೊಲುಲು. ಹೀಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವಲಸೆ ಹೋಗುತ್ತಾ ದೊಡ್ಡ ಹೆಜ್ಜೆಗುರುತುಗಳನ್ನು ಮೂಡಿಸುತ್ತಾ ಕೊನೆಗೆ ಹವಾಯಿ ದ್ವೀಪದ ಶ್ರೀಮಂತ ಚರಿತ್ರೆಯ ಭಾಗವಾಗಿಬಿಟ್ಟಿದ್ದು ಸುಮ್ಮನೆಯೇ? ಅದು ಸ್ವಾತಂತ್ರ್ಯಪೂರ್ವದ ದಿನಗಳಲ್ಲಿ. ಧೀರ ಉದ್ಯಮಿ ಜಮನ್ದಾಸ್ ಅವರ ಸಾಹಸಮಯ ಉದ್ಯಮದ ಬದುಕಿನ ಕತೆ ಮೈ ನವಿರೇಳಿಸುವಂತಿದೆ. ವತುಮುಲ್ ಅವರದು ಸಿಂಧ್ ಪ್ರಾಂತ್ಯದ, ಈಗಿನ ಪಾಕಿಸ್ತಾನದ ಭಾಗ, ಶ್ರೀಮಂತ ಕುಟುಂಬವಾಗಿತ್ತು. ಇಟ್ಟಿಗೆಯ ಉದ್ಯಮವನ್ನು ಈ ಕುಟುಂಬ ನಡೆಸುತ್ತಿತ್ತು. ಅಪಘಾತವೊಂದರಲ್ಲಿ ಜಮನ್ದಾಸ್ ಅವರ ತಂದೆ ತೀವ್ರವಾಗಿ ಗಾಯಗೊಂಡು ಹಾಸಿಗೆ ಹಿಡಿದಿದ್ದರಿಂದ ಅವರ ಕುಟುಂಬ ಕುಟುಂಬ ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿತು. ಬಟ್ಟೆ ಮಿಲ್ಗಳಲ್ಲಿ ಕೆಲಸ ಮಾಡಲು ಜಮನ್ದಾಸ್ ಫಿಲಿಪ್ಪೀನ್ಸ್ಗೆ ಹೊರಟರು. ಕೆಲವು ವರ್ಷಗಳು ಅಲ್ಲಿ ದುಡಿದು ಉದ್ಯಮದ ಪಟ್ಟುಗಳನ್ನು ಕರಗತ ಮಾಡಿಕೊಂಡ ಅವರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಮನಿಲಾದಲ್ಲಿ ಸ್ವಂತ ಮಿಲ್ ಆರಂಭಿಸಿದರು. ಉದ್ಯಮ ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಹೋದಂತೆ ಜಮನ್ದಾಸ್ ಮತ್ತು ಅವರ ಪಾಲುದಾರ ಧರ್ಮದಾಸ್ ಅವರಿಗೆ ಮತ್ತೆ ಸೀಮೋಲ್ಲಂಘನ ಮಾಡುವ ಆಸೆ ಚಿಗುರಿತು. ಆಗ ಅವರು ಸೀದಾ ಹೋಗಿದ್ದು ಅಮೆರಿಕದ ಹವಾಯಿ ದ್ವೀಪಕ್ಕೆ. ಹವಾಯಿ ದ್ವೀಪದ ಹೊನೊಲುಲು ನಗರಕ್ಕೆ ಬಂದ ಈ ಜೋಡಿ ವತುಮುಲ್ ಆ್ಯಂಡ್ ಧರ್ಮದಾಸ್ ಎಂಬ ಹೆಸರಿನಲ್ಲಿ ದೊಡ್ಡ ಮಳಿಗೆಯನ್ನು ತೆರೆಯಿತು. ರೇಷ್ಮೆ ಬಟ್ಟೆಗಳು, ಆನೆ ದಂತದಲ್ಲಿ ಮಾಡಿದ ಕರಕುಶಲ ಸಾಮಗ್ರಿಗಳು, ಬ್ರಾಸ್ಲೆಟ್ಗಳು ಸೇರಿದಂತೆ ಪೂರ್ವ ಪ್ರಪಂಚದ ಅನನ್ಯ ಸರಕುಗಳು ಇವರ ಮಳಿಗೆಯಲ್ಲಿ ಸಿಗುತ್ತಿದ್ದವು. ಅದು ಸಾವಿರದ ಒಂಬೈನೂರ ಹದಿನೈದರ ಕಾಲ. ಹಡಗಿನಲ್ಲಿ ತಿಂಗಳ ಪರ್ಯಂತ ಪ್ರಯಾಣ ಮಾಡುತ್ತಾ, ಸರಕುಗಳನ್ನು ಸಾಗಿಸುತ್ತಾ, ಅಪರಿಚಿತ ಜಗತ್ತಿನಲ್ಲಿ ವ್ಯಾಪಾರ ಮಾಡುತ್ತಾ ಜಮನ್ದಾಸ್ ಬೆಳೆಯುತ್ತಾ ಹೋದರು. ಸಹಪಾಲುದಾರ, ಜೀವದ ಗೆಳೆಯ ಧರ್ಮದಾಸ್ ಅವರು ಅಕಾಲಿಕವಾಗಿ ಸಾವನ್ನಪ್ಪಿದಾಗ ಸಹೋದರ ಗೋವಿಂದರಾಮ್ ಅವರನ್ನು ಹೊನೊಲುಲುಗೆ ಕರೆಯಿಸಿಕೊಂಡರು ಈ ಉದ್ಯಮಿ. ಮುಂದಿನ ಏಳೂವರೆ ದಶಕಗಳವರೆಗೆ ಈ ಸಹೋದರರ ಜೋಡಿ ಭಾರತದಿಂದ ಹವಾಯಿ ದ್ವೀಪಕ್ಕೆ, ಹವಾಯಿ ದ್ವೀಪದಿಂದ ಭಾರತಕ್ಕೆ ಸಮುದ್ರಯಾನ ಮಾಡಿ ಉದ್ಯಮವನ್ನು ಕಟ್ಟಿ ಬೆಳೆಸಿತು. ಹವಾಯಿ ದ್ವೀಪದಲ್ಲಿ ಈ ವತುಮುಲ್ ಕುಟುಂಬದ್ದು ಬಹುದೊಡ್ಡ ಹೆಸರು. ಸಿದ್ಧ ಉಡುಪುಗಳಿಂದ ಹಿಡಿದು ರಿಯಲ್ ಎಸ್ಟೇಟ್ ಉದ್ಯಮದವರೆಗೆ ಹಲವು ಕ್ಷೇತ್ರಗಳಲ್ಲಿ ಈ ಕುಟುಂಬ ತೊಡಗಿಸಿಕೊಂಡಿದೆ. ಹಲವು ಪ್ರಮುಖ ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆಗೂ ಈ ಕುಟುಂಬ ಕಾರಣವಾಗಿದೆ. ದತ್ತಿದಾನದಲ್ಲಿ, ಸಾಮಾಜಿಕ ಸೇವೆಯಲ್ಲಿ ಇಡೀ ದ್ವೀಪದಲ್ಲಿಯೇ ಮುಂಚೂಣಿಯಲ್ಲಿರುವ ಕುಟುಂಬವೆಂಬ ಹಿರಿಮೆಗೆ ಪಾತ್ರವಾಗಿದೆ. ಅಂದಹಾಗೆ, ಭಾರತದಿಂದ ಅಮೆರಿಕದ ಈ ದ್ವೀಪಕ್ಕೆ ವಲಸೆ ಹೋದ ಮೊದಲ ಕುಟುಂಬವೂ ಇದಾಗಿದೆ. ನೂರಾ ಒಂದು ವರ್ಷಗಳ ತುಂಬು ಜೀವನ ನಡೆಸಿದ ಜಮನ್ದಾಸ್ ಅವರು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭದಲ್ಲಿ ಹೊನೊಲುಲು ನಗರದಲ್ಲೇ ಕೊನೆಯುಸಿರು ಎಳೆದರು. ಜಮನ್ದಾಸ್ ಅವರ ಮೊಮ್ಮಕ್ಕಳು ಈಗ ಅವರ ಉದ್ಯಮವನ್ನು ಮುನ್ನಡೆಸುತ್ತಿದ್ದಾರೆ. ಜಮನ್ದಾಸ್ ಅವರೊಬ್ಬ ಮೇಧಾವಿ ಉದ್ಯಮಿಯಾಗಿದ್ದರು. ಹೊನೊಲುಲು ನಗರದ ವಾಣಿಜ್ಯ ಪ್ರದೇಶದಲ್ಲಿ ಮಳಿಗೆಯನ್ನು ತೆರೆದ ಅವರು ಹೊರವಲಯದಲ್ಲಿ ದೊಡ್ಡ ಜಾಗ ಖರೀದಿಸಿ ಪ್ರಧಾನ ಕಚೇರಿ ಕಟ್ಟಿದರು. ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಹವಾಯಿ ದ್ವೀಪ ಪ್ರವಾಸಿಗರ ಪ್ರಮುಖ ಆಕರ್ಷಣೆಯಾಗಿತ್ತು. ವತುಮುಲ್ ಅವರ ಅಲೋಹಾ ಶರ್ಟ್ಗಳನ್ನು ಗಾಢ ಬಣ್ಣದ ಚಿತ್ರಗಳನ್ನು ಹೊಂದಿದ ಶರ್ಟ್ಗಳು ಇವಾಗಿದ್ದವು. ಖರೀದಿಸಲು ಪ್ರವಾಸಿಗರು ಮುಗಿಬೀಳುತ್ತಿದ್ದರು. ಈ ಶರ್ಟ್ಗಳು ಜಗತ್ತಿನ ಇತರ ಭಾಗಗಳಲ್ಲೂ ಗಮನ ಸೆಳೆದವು. ಅಮೆರಿಕದ ಸಿನಿ ತಾರೆಯರು ಈ ಶರ್ಟ್ಗಳನ್ನು ಖರೀದಿಸಲು ಹವಾಯಿ ದ್ವೀಪಕ್ಕೆ ಬರುತ್ತಿದ್ದರಂತೆ. ಲಂಡನ್ಗೆ ಸಹ ಲೋಡ್ಗಟ್ಟಲೆ ಶರ್ಟ್ಗಳನ್ನು ರಫ್ತು ಮಾಡಲಾಗಿತ್ತು ಎಂದು ಜಮನ್ದಾಸ್ ಅವರ ಮೊಮ್ಮಗ ಜೆ. ಡಿ. ವತುಮುಲ್ ನೆನಪಿಸಿಕೊಳ್ಳುತ್ತಾರೆ. ಜಮನ್ದಾಸ್ ಅವರ ಸಹೋದರ ಗೋವಿಂದರಾಮ್ ಅವರು ಅಮೆರಿಕನ್ ಯುವತಿ ಎಲೆನ್ ಜೆನ್ಸನ್ ಅವರನ್ನು ವರಿಸಿದರು. ವಲಸಿಗನನ್ನು ಮದುವೆಯಾದ ತಪ್ಪಿಗಾಗಿ ದೇಶದ ಪೌರತ್ವವನ್ನೇ ಅವರು ಕಳೆದುಕೊಂಡಿದ್ದರು. ಸುಮಾರು ವರ್ಷಗಳವರೆಗೆ ಕಾನೂನು ಸಮರ ನಡೆಸಿದ ಎಲೆನ್ ತಮ್ಮ ಪೌರತ್ವವನ್ನು ಮರಳಿ ಪಡೆದಿದ್ದಲ್ಲದೆ ತನ್ನ ಗಂಡ ಸೇರಿದಂತೆ ಕುಟುಂಬದ ಸದಸ್ಯರಿಗೂ ಅಮೆರಿಕದ ಪೌರತ್ವ ಸಿಗುವಂತೆ ನೋಡಿಕೊಂಡರು. ಆದರೆ ಜಮನ್ದಾಸ್ ಅವರು ಅಮೆರಿಕದ ಪೌರತ್ವ ಪಡೆದಿದ್ದು ಎಲ್ಲರಿಗಿಂತ ವಿಳಂಬವಾಗಿ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ಈ ಮಧ್ಯೆ ಭಾರತ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇಬ್ಬಾಗವಾಗುವ ಮೂಲಕ ಸ್ವಾತಂತ್ರ್ಯ ಗಳಿಸಿತು. ವತುಮುಲ್ ಅವರ ಕುಟುಂಬ ತನ್ನ ಬಹುದೊಡ್ಡ ಆಸ್ತಿಯನ್ನು ಸಿಂಧ್ ಪ್ರಾಂತ್ಯದಲ್ಲೇ ತೊರೆದು ಮುಂಬೈಗೆ ವಲಸೆ ಬಂತು. ಜಮನ್ದಾಸ್ ಅವರ ಪತ್ನಿ ಭಾರತದಲ್ಲೇ ಕೊನೆಯುಸಿರು ಎಳೆದರು. ಬಳಿಕ ಜಮನ್ದಾಸ್ ಭಾರತವನ್ನು ಶಾಶ್ವತವಾಗಿ ತೊರೆದರು. ಗೋವಿಂದರಾಮ್ ಅವರು ಲಾಸ್ ಏಂಜಲೀಸ್ನಲ್ಲೂ ಒಂದು ಮನೆ ಕಟ್ಟಿದ್ದರು. ಅಮೆರಿಕಕ್ಕೆ ಬರುತ್ತಿದ್ದ ಭಾರತೀಯ ಬುದ್ಧಿಜೀವಿಗಳ ಪಾಲಿಗೆ ಅವರ ಮನೆ ಮೆಕ್ಕಾ ಆಗಿತ್ತು. ಅಲ್ಲಿ ಸ್ವಾತಂತ್ರ್ಯ ಹೋರಾಟದ ಚರ್ಚೆಗಳು ನಡೆಯುತ್ತಿದ್ದವು ಎಂಬ ಮಾಹಿತಿ ಸಚೀಂದ್ರನಾಥ್ ಪ್ರಧಾನ್ ಅವರ ಕೃತಿಯಲ್ಲಿ ಸಿಗುತ್ತದೆ. ವತುಮುಲ್ ಪ್ರತಿಷ್ಠಾನವು ವಿದ್ವಾಂಸ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರ ಸರಣಿ ಉಪನ್ಯಾಸ ಕಾರ್ಯಕ್ರಮವನ್ನು ಪ್ರಾಯೋಗಿ ಪ್ರಾಯೋಜಿಸಿ ಅವರು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕೈಗೊಂಡ ಅಮೆರಿಕ ಪ್ರವಾಸದ ವೆಚ್ಚವನ್ನು ಭರಿಸಿತ್ತು. ಮುಂದೆ ರಾಧಾಕೃಷ್ಣನ್ ಅವರು ಭಾರತದ ರಾಷ್ಟ್ರಪತಿಯೂ ಆದರು. ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ನಡೆದ ವತುಮುಲ್ ಕುಟುಂಬದ ಈ ಯಶಸ್ಸಿನ ಯಾತ್ರೆಯು ಎರಡು ದಶಕಗಳ ಔದ್ಯಮಿಕ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳ ಚರಿತ್ರೆಯಲ್ಲಿ ಸುವರ್ಣಾಕ್ಷರಗಳ ಮೂಲಕ ಬರೆದಿಡುವಂಥದ್ದು. ಸ್ನೇಹಿತರೆ, ಜಮನ್ದಾಸ್ ಅವರ ಸಾಹಸಮಯ ಯಶಸ್ಸಿನ ಕತೆ ಕೇಳಿ ನಿಮಗೇನನ್ನಿಸಿತು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.